Salaar release trailer ನೋಡ್ತಿದ್ದಂಗೆ ನಂಗದು ಅನ್ಸಿದ್ದು, ಜನರು ಸಲಾರ್ ಮೊದಲನೇ ಟ್ರೈಲರ್ ನೋಡಿ ಇದು ಉಗ್ರಂ ಕಾಪಿ, ಉಗ್ರಂನ ಮುಂದುವರೆದ ಭಾಗ, ಉಗ್ರಂನ ಕತೆ ತರಾನೇ ಇದೆ ಅಂತ ಮಾತಾಡ್ತಿರೋದನ್ನ ನೋಡಿ ಪ್ರಶಾಂತ್ ನೀಲ್ಗೆ ಸ್ವಲ್ಪ ತಲೆ ಕೆಟ್ಟು, ಅರೆ ಹಿಂಗಾದ್ರೆ ಸಲಾರ್ಗೆ ಹೊಡ್ತಾ ಬೀಳುತ್ತೆ ತಡಿಯಪ್ಪ ಅಂದ್ಕೊಂಡು ಸಲಾರ್ಗೂ ಉಗ್ರಂಗೂ ಏನು ಸಂಬಂಧ ಇಲ್ಲ ಅಂತ ಪ್ರೂವ್ ಮಾಡೋಕೇನೆ ಈ ರಿಲೀಸ್ ಟ್ರೈಲರ್ ಅನ್ನ ಬಿಟ್ಟಿದ್ದಾರೆ ಅಂತ ನನ್ಗೆ ಅನಿಸ್ತು. ನಿಮ್ಗೂ ಹಾಗೆ ಅನ್ಸಿದ್ರೆ ಕೆಳಗಡೆ ಕಾಮೆಂಟ್ ಬಾಕ್ಸ್ ಖಾಲಿದೆ, ಕಮೆಂಟ್ ಮಾಡಿ ಸ್ನೇಹಿತರೆ. ಸಲಾರ್ನ ಮೊದಲನೇ ಟ್ರೈಲರ್ ರಿವ್ಯೂವನ್ನ ನಾಡಿದ್ದೆ ನೀವೇನಾದ್ರೂ ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೋಡ್ಕೊಂಡು ಬನ್ನಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಸ್ನೇಹಿತರೆ. ಪ್ರಶಾಂತ್ ನೀಲ್ ಅವರೇ, ಈ ಕೆಲಸವನ್ನ ನೀವು ಮೊದಲೇ ಮಾಡಿದ್ರೆ ಸಲಾರ್ ಉಗ್ರಂ ಪಾರ್ಟ್ 2 ಅನ್ನೋ ಜನರ ರಿಯಾಕ್ಷನ್ ಆದ್ರೂ ಕಡಿಮೆ ಆಗ್ತಿತ್ತೋ ಏನೋ. ಆದ್ರೆ ಏನು ಮಾಡೋಕ್ಕಾಗಲ್ಲ ಬಿಡಿ, ಕೆಟ್ಟ ಮೇಲೆನೆ ಎಲ್ರಿಗೂ ಬುದ್ಧಿ ಬರೋದು. ಈಗ ಟ್ರೈಲರ್ ವಿಷಯಕ್ಕೆ ಬರೋಣ. ಮೊದಲನೇ ಟ್ರೈಲರ್ಗೂ ಈ ಟ್ರೈಲರ್ಗೂ ಮೇಜರ್ ವ್ಯತ್ಯಾಸಗಳನ್ನೇ ಕಾಣ್ಬೋದು. ಈ ರಿಲೀಸ್ ಟ್ರೈಲರ್ನಲ್ಲಿ ದೊಡ್ಡ ಮ್ಯಾಟ್ರನ್ನೇ ರಿವೀಲ್ ಮಾಡಿದ್ದಾರೆ. ಖಾನ್ಸಾರ್ ಅನ್ನೋ ಸಿಟಿ ಬದಲಾಗಿದ್ದು ಇಬ್ರು ಪ್ರಾಣ ಸ್ನೇಹಿತರು ಬದ್ಧ ವೈರಿಗಳಾಗಿರೋದ್ರಿಂದ ಅಂತ. ಈ ಮ್ಯಾಟ್ರನ್ನ ಪ್ರಶಾಂತ್ ನೀಲ್ ಯಾಕೆ ರಿವೀಲ್ ಮಾಡಿದ್ರೋ ಗೊತ್ತಿಲ್ಲ. ಆದ್ರೆ ಇದರಿಂದ ನಮ್ಗೆ ಗೊತ್ತಾಗೋದೇನಂದ್ರೆ prabhas ಮತ್ತೆ ಪೃಥ್ವಿರಾಜ್ ಸುಕುಮಾರ್ ಇಬ್ರು ಪ್ರಾಣ ಸ್ನೇಹಿತರಾಗಿದ್ದು ಆನಂತರ ಅವರು ವೈರಿಗಳಾಗ್ತಾರೆ ಅನ್ಸುತ್ತೆ. ಖಾನ್ಸಾರ್ ಬದಲಾಗಿದ್ದು ಬದ್ಧ ವೈರಿಗಳಿಂದ ಅನ್ನೋದನ್ನ ಕೇಳಿದ್ರೆ ಗ್ಯಾಂಗ್ಗಳ ನಡುವೆ ವೈರತ್ವ ಇರುತ್ತೇನೋ, ಆ ಗ್ಯಾಂಗ್ಗಳ ಕುತಂತ್ರಕ್ಕೆ ಈ ಇಬ್ಬರು ಸ್ನೇಹಿತರು ಬದಲಾಗಿ ವೈರಿಗಳಾಗ್ತಾರೆ ಅನ್ಸುತ್ತೆ. ಇನ್ನು ಸಲಾರ್ ಟ್ರೈಲರ್ನಲ್ಲಿ ಪರ್ಷಿಯನ್ ಸಾಮ್ರಾಜ್ಯದಲ್ಲಿ ಒಬ್ಬ ರಾಜ ಇರ್ತಾನೆ. ಅವನು ಎಂತ ಸಮಸ್ಯೆನೇ ಬರ್ಲಿ, ಯುದ್ಧನೇ ಬರ್ಲಿ, ಒಬ್ಬನಿಗೆ ಮಾತ್ರ ಹೇಳ್ತಿದ್ದ ಅಂತ ಕೂಡ ಹೇಳಿದ್ದಾರೆ. ಇದನ್ನ ನೋಡಿದ್ರೆ ಪರ್ಷಿಯಾದ great king Cyrus the Great ಮತ್ತೆ ಆತನ ಸ್ನೇಹಿತ ಕ್ರೂಸಸ್ ನಡುವೆ ಇದ್ದಂತಹ ಸ್ನೇಹಕ್ಕೆ ಸಲಾರ್ನ ಕನೆಕ್ಟ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಇನ್ನು ಈ ಮೆಕ್ಯಾನಿಕ್ ಡೈಲಾಗ್ ಕೇಳಿದ್ರೆ prabhas ಈ ವೆಹಿಕಲ್ ಹತ್ತೋದನ್ನ ಕೂಡ ನೋಡಿದ್ರೆ ಖಂಡಿತ prabhas ಒಬ್ಬ ಮೆಕ್ಯಾನಿಕ್ ಆಗಿರ್ತಾರೆ ಅಂತ ಅನ್ಸೋದಂತೂ ಗ್ಯಾರಂಟಿ. ಈ ಸೀನ್ ಅನ್ನ ನೋಡಿದ್ರೆ ನೀಲ್ ಅವರು ಮತ್ತದೇ ಮೈನಿಂಗ್ ಗ್ರೌಂಡ್ ನಲ್ಲೇ ಸಿನಿಮಾವನ್ನ ನಿರ್ದೇಶಿಸಿದ್ದಾರೆ ಅಂತ ಅನ್ಸುತ್ತೆ. ಹಂಗೇನಾದ್ರೂ ಆಗಿದ್ರೆ KGFಗೂ ಸಲಾರ್ಗೂ ಒಂಚೂರು ಡಲ್ ಆಗೋದಂತೂ ಪಕ್ಕ. ಈಗಾಗ್ಲೇ ನಾನು ಮೊದಲೇ ಹೇಳಿದ್ದೆ ಗುರು, ಉಗ್ರಂಗೂ ಸಲಾರ್ಗೂ ಒಂಥರ ಲಿಂಕ್ ಇದೆ ಅಂತ. ಖಂಡಿತ ಈ ಸಲಾರ್ನ ಎರಡು ಟ್ರೈಲರ್ ಅನ್ನ ನೋಡಿದ್ರು ಸಹ ಅದೇನೋ ಇವೆರಡಕ್ಕೂ ಲಿಂಕ್ ಇರೋದಂತೂ ಪಕ್ಕ ಅಂತ ಅನ್ಸುತ್ತೆ. ನೀವು ಕೂಡ ಟ್ರೈಲರ್ ನೋಡಿಲ್ಲ ಅಂದ್ರೆ ಒಂದ್ಸಲಿ ಟ್ರೈಲರ್ ನೋಡಿ, ನಿಮ್ಗೂ ಕೂಡ ಪಕ್ಕಾ ಗೊತ್ತಾಗುತ್ತೆ. ಇನ್ನೊಂದು ಕತೆ ಏನಂದ್ರೆ ಹೀರೋಯಿನ್ ಎಣ್ಣೆ ಇದೆಯಾ ಅನ್ನೋ ಡೈಲಾಗ್ ಕೇಳಿದ್ರೆ ಟ್ರೈಲರ್ನಲ್ಲಿ ಇದು ಬೇಕಿದ್ದ ಗುರು ಅಂತಾನೂ ಅನ್ಸುತ್ತೆ. ಈ ಮಿಷಿನ್ಗಳು, ಆರ್ಮಿ ಎಂಟ್ರಿಗಳು ಇದನ್ನೆಲ್ಲ ನೋಡಿದ್ರೆ ಖಾನ್ಸಾರ್ ಸಿಟಿ ಉಗ್ರಂಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿ ಕಾಣಿಸುತ್ತೆ. ಹಾಗೆ ಸಲಾರ್ನಲ್ಲಿ ಬರೀ ಹೊಡೆದಾಟನೇ ಇರ್ಬೋದೇನೋ ಅಂತ ಅನ್ಸೋದಂತೂ ಪಕ್ಕಾ ಹೌದು. ಸ್ನೇಹಿತರೆ, ನೀವು ಇದೇ ತರ ನಿಮ್ಮ ಬಾಲ್ಯದ ಚಡ್ಡಿ ದೋಸ್ತುಗಳ ಜೊತೆಗೆ ಜಗಳ ಆಡಿ ಮಾತನಾಡದೆ ವೈರಿಗಳಾದ್ರೆ ಅವರ ಹೆಸರನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ನಮ್ಮ benki cinema YouTube ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.
ಬೆಂಕಿ ಸಿನಿಮಾನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ, ಕಮೆಂಟ್ ಮಾಡಿ.
ದಯವಿಟ್ಟು ಇದಕ್ಕೆ ನೀವು ಸಪೋರ್ಟ್ ಮಾಡಿ.
ಬೆಲ್ ಬಟನ್ ಒತ್ತಿ. Thank you.